ನಾನು ಅಮೃತಾ ಶ್ರೀಕಂಠ. ಕಷ್ಟ ಯಾರಿಗೆ ತಾನೇ ಬರೋದಿಲ್ಲ ಹೇಳಿ? ಮನುಷ್ಯ ತನ್ನ ನಿತ್ಯ ಜೀವನದಲ್ಲಿ ಅನೇಕ ಕಷ್ಟಗಳನ್ನು ಅನುಭವಿಸ್ತಾ ಇರ್ತಾನೆ. ಅದರಿಂದ ಹೊರಗೆ ಬರೋದಕ್ಕೆ ಬಹಳಷ್ಟು ಕಷ್ಟ ಪಡ್ತಾ ಇರ್ತಾನೆ. ಹೇಗಪ್ಪ ಈ ಒಂದು ಕಷ್ಟಗಳಿಂದ ಮುಕ್ತಿ ಹೊಂದೋದು ಅನ್ನೋದು ಆತನಿಗೆ ಅತಿದೊಡ್ಡ ಸಮಸ್ಯೆಯಾಗಿ ಪರಿಣಮಿಸಿರುತ್ತೆ. ಆದರೆ ರಾಶಿಗಳ ಒಂದು ಗ್ರಹಾನುಗತಿಗಳಿಂದ ಆತನಲ್ಲಿ ಅನೇಕ ಸಮಸ್ಯೆಗಳು ಉಂಟಾಗತ್ತೆ. ಆ ಅದರಿಂದ ಹೇಗೆ ಹೊರಬರೋದು ಅನ್ನುವಂಥ ಅನೇಕ ಸಮಸ್ಯೆ ಕೂಡ ಆತನನ್ನ ಕಾಡ್ತಾ ಇರುತ್ತೆ. ಹಾಗಾದ್ರೆ ಆತ ಹೇಗೆ ಹೊರಗಡೆ ಬರಬೇಕು, ಏನೆಲ್ಲ ಪರಿಹಾರ ಇರುತ್ತೆ, ರಾಶಿಗಳಲ್ಲಾಗುವಂತಹ ಗ್ರಹಗತಿಗಳ ಬದಲಾವಣೆಗೆ ಏನು ಕಾರಣ, ಅದರಿಂದ ಮುಕ್ತಿ ಹೊಂದೋದು ಹೇಗೆ, ಹೀಗೆ ಅನೇಕ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡೋದಕ್ಕೆ ಇವತ್ತಿನ ನಮ್ಮ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಲ್ಲಿದ್ದಾರೆ ಖ್ಯಾತ ಸಂಖ್ಯಾಶಾಸ್ತ್ರಜ್ಞೆ ಹಾಗೂ ಕ್ರಿಸ್ಟಲ್ ಮೀತಾ ಅವರು. Ma'am, welcome to the show.
ನಮಸ್ತೆ.
ಎಸ್ ವೀಕ್ಷಕರೇ, ನಾನು ಆಗ್ಲೇ ಹೇಳ್ತಾ ಇದ್ದಂಗೆ ಅನೇಕ ಕಷ್ಟಗಳು ನಿಮ್ಮಲ್ಲಿರುತ್ತೆ. ಅದನ್ನ ಪರಿಹಾರ ಪಡ್ಕೊಳ್ಳೋದು ಹೇಗೆ ಎನ್ನುವಂಥ ನಿಮ್ಮ ಅನೇಕ ಪ್ರಶ್ನೆಗಳಿಗೆ ಖುದ್ದು ಮ್ಯಾಮ್ ಅವರೇ ಉತ್ತರ ಕೊಡ್ತಾರೆ. ನೀವು ಕೂಡ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತಹ ನಮ್ಮ ನಂಬರ್ಗೆ ಕರೆ ಮಾಡಿ ಮಾತನಾಡಬಹುದು. ಮೊದಲಿಗೆ ಮ್ಯಾಮ್ ಹತ್ರ ಕೇಳ್ತೀನಿ. ಮ್ಯಾಮ್, ಇವತ್ತು ಇಪ್ಪತ್ನಾಲ್ಕನೇ ತಾರೀಕು, ಯಾರಿಗೆ ಅಶುಭ ಯಾರಿಗೆ ಶುಭ ಅಂತ ಹೇಳ್ತಾ ಹೋಗೋಣ.
ಹ್ಞೂ
ಅದಕ್ಕಿಂತ ಮೊದಲು ಒಂದು ಕಾಲರ್ ಇದ್ದಾರೆ, ನಾವು ಮಾತಾಡ್ಸೋಣ. Ma'am, hello,
okay
hello, ನಮಸ್ತೆ ಮೇಡಮ್.
ನಮಸ್ತೆ ಮ್ಯಾಮ್. ಎಲ್ಲಿಂದ ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ದೊಡ್ಡಬಳ್ಳಾಪುರದ ಹತ್ರ ಒಂದು ಹಳ್ಳಿ ಮೇಡಮ್.
ಓಕೆ, ನಿಮ್ಮ ಹೆಸರು?
ನಮ್ಮ ಹೆಸರು ಭಾಮ ಅಂತ.
ಭಾಮಾ.
ಹಾಂ,
ನೀವು ಹುಟ್ಟಿದ ದಿನಾಂಕ ತಿಳಿಸ್ಕೊಡ್ತೀರಾ?
ನಮ್ಮ ಮಗಂದು ಕೇಳಬೇಕು ಮೇಡಮ್.
ಹೌದು ಮೇಡಮ್.
ಓಕೆ, ಮಗನ ಬಗ್ಗೆ ಕೇಳಬೇಕು. ಹುಟ್ಟಿದ ದಿನಾಂಕ ತಿಳಿಸ್ಕೊಡಿ.
ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಆರು ಮೇಡಮ್.
ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಆರು. ಓಕೆ, ಮೇಡಮ್ ಇದ್ದಾರೆ, ಮಾತಾಡಿ.
ನಾಲ್ಕು ಇಪ್ಪತ್ತು ಬೆಳಗಿನ ಜಾವ.
ಓಕೆ, ಮೇಡಮ್ ಇದ್ದಾರೆ, ಮಾತಾಡಿ.
ಮೇಡಮ್ ನಮಸ್ತೆ.
ಹಾಂ ಸರಿ ಮೇಡಮ್. ನಮಸ್ತೆ ಮೇಡಮ್.
ನಾಲ್ಕು ಇಪ್ಪತ್ತು ಬೆಳಗಿನ ಜಾವ ಅಲ್ವಾ?
ಹೌದು.
ಸಿಂಹರಾಶಿ, ಉತ್ತರ ಫಾಲ್ಗುಣಿ ನಕ್ಷತ್ರ ಬರುತ್ತೆ, ಸಿಂಹ ಲಗ್ನನೇ ಬರುತ್ತೆ.
ಹಾಂ,
ಏನು ಮಾಡ್ತಿದ್ದಾರೆ ಮಗ?
ಮಗ ಬಿ ಬಿ ಎ ಓದ್ತಾ ಇದ್ದಾನೆ ಮೇಡಮ್.
ಏನು ಪ್ರಶ್ನೆ ಮೇಡಮ್ ನಿಮ್ಮದು?
ಅವನು ವಿದ್ಯಾಭ್ಯಾಸದಲ್ಲಿ ಮುಂದುವರಿಯೋದಾ ಅಥವಾ ಕೆಲಸಕ್ಕೆ ಹೋಗ್ತಾನಾ, ಓನ್ ಬಿಸ್ನೆಸ್ ಮಾಡ್ತಾನಾ, ಆ ಥರ ಕೇಳಬೇಕಿತ್ತು ಮೇಡಮ್.
ಬಿ ಬಿ ಎ ಓದಿಸ್ತಾ ಇದ್ದೀರಲ್ವಾ, ಓನ್ ಬಿಸ್ನೆಸ್ಸು ಮಾಡ್ಬೋದು ಅವರು.
ಹಾಂ.
ಅವ್ರಿಗೆ ನಡೀತಾ ಇರೋ ಟೈಮ್ ಬಂದು ಇವಾಗ ನೋಡಿ ಕುಜಾದಶ ನಡೀತಾ ಇದೆ.
ಹ್ಞೂ
ಸೊ ಅವ್ರಿಗೆ ನಡೀತಾ ಇರೋ ಟೈಮು ಓಕೆ ಅಂದರೆ ಚೆನ್ನಾಗಿದೆ ಅಂತ ಹೇಳುತ್ತೆ. ಆಮೇಲೆ ನಿಮ್ಮ ಮನೇಲಿ ಯಾರಿಗಾದ್ರೂ ಸ್ವಲ್ಪ ನರಗಳ ತೊಂದರೆ ಆಗಿರ್ಬೋದು, ಆ ಥರ ಏನಾದರೂ ಆಗ್ತಿದೆಯಾ ನಿಮ್ಮ ಕುಟುಂಬದಲ್ಲಿ ಯಾರಿಗಾದ್ರೂ ಸ್ಟ್ರೋಕ್ ಆ ಥರ ಆಗಿದೆಯಾ?
ಹ್ಞೂ ಹಾಂ, ಆಗಿತ್ತು ಮೇಡಮ್.
ಹಾಂ, ಅದನ್ನೇ ಹೇಳುತ್ತೆ ಇವರು ಜಾತಕದಲ್ಲಿ. ಅವರ ಕುಟುಂಬದಲ್ಲಿ ಎಲ್ಲೋ ಒಂದು ಕಡೆ ಯಾರಿಗಾದ್ರೂ ಸ್ಟ್ರೋಕ್ ಆಗಿರೋದು, ನರಗಳ ತೊಂದರೆ, ಫಿಟ್ಸು, ಸ್ಟ್ರೋಕು, ನರಕ್ಕೆ ಸಂಬಂಧಪಟ್ಟಿರೋದು ಏನಾದರೂ ಕಾಯಿಲೆ ಇರುತ್ತೆ ಅಂತ ಹೇಳುತ್ತೆ.
ಹಾಂ
ಸೊ ಇದನ್ನು ಅವರು ಮುಂದಕ್ಕೆ ಮುಂದಿನ ಫ್ಯೂಚರು ಆ ದಶಗಳು ಬಂದಾಗ ಅವರು ಕೂಡ ನೋಡ್ಕೊಳ್ಬೇಕಾಗತ್ತೆ. ಬಟ್ ಇವಾಗ ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತೆಂಟರವರೆಗೂ ಇದೇ ದಶ ಇರೋದ್ರಿಂದ ನಿಮ್ಮ ಮನೇಲಿ ಪಿತ್ರಾರ್ಜಿತ ಆಸ್ತಿ ಇದೆಯಾ ಇವ್ರಿಗೆ?
ಹಾಂ, ಹೌದು ಮೇಡಮ್, ಇದೆ.
ಆ ಪಿತ್ರಾರ್ಜಿತ ಆಸ್ತಿ ಇದೆ ಅಂತ ಹೇಳುತ್ತೆ. ಬಟ್ ಇವ್ರಿಗೆ ಶುಕ್ರ ಮತ್ತು ಚಂದ್ರ ತುಂಬ ಚೆನ್ನಾಗಿದ್ದಾರೆ. ಇವರು ಓನ್ ಬಿಸ್ನೆಸ್ ಮಾಡಿದ್ರೆ ತುಂಬ ಕ್ಲಿಕ್ ಆಗ್ತಾರೆ.
ಹಾಂ.
ಅಂದರೆ ಇವರೇ ಓನಾಗಿ ಬಿಸ್ನೆಸ್ ಮಾಡೋದು. ಅದು ಏನು ಬಿಸ್ನೆಸ್ ಆದರೂ ಆಗಿರ್ಬೋದು. ಏನು ಬಿಸ್ನೆಸ್ ಮಾಡ್ಕೊ ಮಾಡಬೇಕು ಅಂತ ಅನ್ಕೋತಿದ್ದಾರೆ, ನೀವೇನು ಅನ್ಕೋತಾ ಇದ್ದೀರಾ?
ನಾವು ಅದೇ ಸಿಮೆಂಟ್ ಅಂಗಡಿ ಅಥವಾ ಕಬ್ಬಿಣದ್ದು ಏನಾದರೂ ಆಗುತ್ತಾ ಅಂತ.
ಕಬ್ಬಣದ ಅಂಗಡಿ ಆಗಲ್ಲ, ಕಬ್ಬಣದ ಅಂಗಡಿ ಆಗೋದಿಲ್ಲ ಇವ್ರಿಗೆ.
ಹಾಂ. ರೇಷನ್ ಅಂಗಡಿ.
ಅದನ್ನು ಮಾಡ್ಬೋದು, ಹೋಟೆಲ್ ಮಾಡ್ಬೋದು, ರೇಷನ್ ಅಂಗಡಿ ಎಲ್ಲ ಮಾಡ್ಬೋದು.
ಹಾಂ
ಕಬ್ಬಣ ಅಂದರೆ ಇವರ ಜಾತಕದಲ್ಲಿ ಮೇನ್ ಕೆಟ್ಟಿರೋದೇ ಶನಿಗ್ರಹ, ಹಾಗಾಗಿ ಇವ್ರಿಗೆ ಕಬ್ಬಣ ಎಲ್ಲ ಆಗೋದಿಲ್ಲ.
ಹಾಂ
ಇವ್ರಿಗೆ ಎರಡು ಸಾವಿರದ ಅರವತ್ತೆರಡರಿಂದ ತುಂಬ ಟೈಮ್ ಕೆಟ್ಟಿರುತ್ತೆ. ಬಟ್ ಇನ್ನೆಲ್ಲನೂ ತುಂಬ ಚೆನ್ನಾಗಿದೆ, ಜಾತಕ ತುಂಬ ಚೆನ್ನಾಗಿದೆ.
ಹಾಂ ಹಾಂ
ಮತ್ತು ನೆಕ್ಸ್ಟ್ ಬಂದು ಇವ್ರಿಗೆ ಕುಜ ಆದಮೇಲೆ ಎರಡು ಸಾವಿರದ ಇಪ್ಪತ್ತೆಂಟರಿಂದ ರಾಹು ದಶೆ ನಡೆಯುತ್ತೆ. ಅದು ಕೂಡ ಇವ್ರಿಗೆ ತುಂಬ ಎಫೆಕ್ಟ್ ಆಗಿರುತ್ತೆ. ರಾಹು ದಶೆಯಲ್ಲಿ ಯಾರನ್ನಾದ್ರೂ ಕಳ್ಕೊಳ್ಳೋದು, ಇವಾಗ ಇವಾಗ ಕ್ಲಿಕ್ ಆಗ್ತಾರೆ ಅವರು. ಇವಾಗ ಎರಡು ಸಾವಿರದ ಇಪ್ಪತ್ತೊಂದರಿಂದ ಎರಡು ಸಾವಿರದ ಇಪ್ಪತ್ತೆಂಟು ಅವ್ರು ಏನೇ ಮಾಡಿದ್ರು ತುಂಬ ಚೆನ್ನಾಗಾಗ್ತಾರೆ.
ಹಾಂ ಹಾಂ
ಅದರಲ್ಲಿ ನೋಡಿ ಲ್ಯಾಂಡ್ ಬಿಸ್ನೆಸ್ ಆಗಿರ್ಬೋದು, ಇವಾಗ ಸೈಟ್ ಬಿಸ್ನೆಸ್ಸು, ಜಾಗಗಳನ್ನ ತಗೊಂಡು ಪರ್ಚೇಸ್ ಮಾಡಿ ಮತ್ತೆ ಮತ್ತೆ ಮಾರೋದು, ಈ ಥರ ಮಾಡಿದ್ರು ತುಂಬ ಚೆನ್ನಾಗಾಗುತ್ತೆ. ಇವಾಗ ಮನೆಗಳನ್ನೂ ತಗೊಂಡು ಮತ್ತೆ ಹಾಗೆ ಸೇಲ್ ಮಾಡೋದು, ಇದು ಕೂಡ ಒಂದು ಬಿಸ್ನೆಸ್ ಆಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ.
ಹಾಂ
ಇದಕ್ಕೆ ಇವರೇನಾದರೂ ಇಂಜಿನಿಯರ್ ಏನಾದರೂ ಮಾಡಿಬಿಟ್ಟಿದ್ರೆ ಅದಕ್ಕೆ ರಿಲೇಟೆಡು ತುಂಬ ಚೆನ್ನಾಗಿರೋದು. ಅಂದರೆ ಇವ್ರಿಗೆ ಇನ್ನೂ ಪ್ಲ್ಯಾನ್ ಜಾಸ್ತಿ ಆಗಿರೋದು. ಬಟ್ ಇವ್ರು ಬಿ ಬಿ ಎ ಮಾಡ್ತಿದ್ದಾರೆ ಅಂತ ಅಂದಾಗ ಬಿಸ್ನೆಸ್ ಪ್ರಕಾರ ಹೋದ್ರೂ ತುಂಬ ಚೆನ್ನಾಗಿದೆ.
ಹಾಂ
ಏನು ಬಿಸ್ನೆಸ್ ಆದರೂ ಮಾಡ್ಬೋದು. ಆದರೆ ಕಬ್ಬಿಣ ಕಬ್ಬಿಣಕ್ಕೆ ಸಂಬಂಧಪಟ್ಟದ್ದು ಕಬ್ಬಿಣ ಸಿಮೆಂಟ್ ಅಂಗಡಿ ಎಲ್ಲ ಇವ್ರಿಗೆ ವರ್ಕ್ ಆಗೋದಿಲ್ಲ.
ಹಾಂ
ಹಾಗಾಗಿ ಮತ್ತು ಇವ್ರಿಗೆ ನೋಡಿ, ಇವರು ಇವ್ರ ಜಾತಕ ತುಂಬ ಚೆನ್ನಾಗಿದೆ, ಇವ್ರ ಟೈಮು ಚೆನ್ನಾಗಿದೆ. ಇವ್ರಿಗೆ ಒಂದು ಒಂದು ಹವಳದ್ದು ಇವಾಗ ನಡೀತಾ ಇರೋ ಟೈಮು ಒಂದು ಹವಳದ್ದು ಏನಾದರೂ ಪೆಂಡೆಂಟ್ ಆಗಿರ್ಬೋದು, ರಿಂಗ್ ಆಗಿರ್ಬೋದು, ಏನಾದರೂ ಹಾಕೊಳ್ಳೋಕೆ ಹೇಳಿ. ಹವಳ ಇವ್ರ ಮೈ ಮೇಲಿದ್ರೆ ತುಂಬ ಒಳ್ಳೇದಾಗುತ್ತೆ. ಇಲ್ವಾ ನಮ್ಮಲ್ಲಿ ಸಿಕ್ಕತ್ತೆ ಕುಜನ್ಗೆ ಸಂಬಂಧಪಟ್ಟಿರುವಂತಹ ಬ್ರೇಸ್ಲೆಟು, ಸ್ಟೋನು ಸಿಕ್ಕತ್ತೆ.
ಹಾಂ
ಅದನ್ನಾದರೂ ಇವ್ರು ಬೆಡ್ರೂಮಲ್ಲಿ ಇಟ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾರೆ. ಇವ್ರೇನು ಬಿಸ್ನೆಸ್ ಮಾಡಬೇಕು ಅಂತಿದ್ರೋ ಅದಕ್ಕೆ ಐಡಿಯಾಸು ಜಾಸ್ತಿ ಬರುತ್ತೆ ಇವ್ರಿಗೆ.
ಹಾಂ.
ಇವ್ರ ಕೆಲಸ
ಇದು ಎಜುಕೇಷನ್ ಮುಂದುವರ್ಸಲ್ಲ, ಇಷ್ಟೇ ಓದ್ತಾನೆ ಅಥವಾ ಮುಂದಕ್ಕೆ ಓದ್ತಾನ ಮೇಡಮ್ ಅವನು?
ತುಂಬ ಅಷ್ಟೇ. ಇದು ಬಿ ಬಿ ಇದು ಮುಗಿಸ್ಕೊಳ್ತಾರೆ, ಬಿಸ್ನೆಸ್ ಕೋರ್ಸನ್ನು ಮುಗಿಸ್ಕೊಳ್ತಾರೆ. ಇನ್ನು ಮುಂದಕ್ಕೆ ಅವ್ರು ಓದೋದಿಲ್ಲ.
ಹಾಂ,
ಅವ್ರಿಗೆ ಆಲ್ರೆಡಿ ಇವಾಗೇನೆ ಏನಾದರೂ ಮಾಡಬೇಕು ಏನಾದರೂ ಮಾಡಬೇಕು ಅಂತ ಥಾಟ್ ಬರ್ತಾ ಇರುತ್ತೆ, ಹೌದಾ?
ಹೌದು ಮೇಡಮ್.
ಹಾಂ, ಬಿಸ್ನೆಸ್ ಮಾಡಬೇಕು, ದುಡ್ಡು ಮಾಡಬೇಕು ಅನ್ನೋದು ಅವ್ರ ತಲೆಯಲ್ಲಿ ಓಡ್ತಾ ಇರುತ್ತೆ. ಈ ಟೈಮ್ ಕೂಡ ಅದನ್ನೇ ಹೇಳುತ್ತೆ, ಅವ್ರ ಜಾತಕ ಕೂಡ ಅದನ್ನೇ ಹೇಳುತ್ತೆ.
ಹಾಂ
ಬಟ್ ಟೈಮ್ ಚೆನ್ನಾಗಿದೆ ಮೇಡಮ್. ಅದಕ್ಕೆ ನಿಮ್ಮ ಆ ಕುಜನ್ಗೆ ಸಂಬಂಧಪಟ್ಟಿರೋದು ಏನಾದರೂ ಒಂದು ಬ್ರೇಸ್ಲೆಟ್ ಹಾಕೊಳ್ಳೋಕೆ ಹೇಳಿ, ನಮ್ಮಲ್ಲಿ ಸಿಕ್ಕತ್ತೆ.
ಹಾಂ
ಇಲ್ಲಾಂದರೆ ಹವಳ ಹಾಕೊಳ್ಳೋಕೆ ಹೇಳಿ. ಹವಳ ಇದ್ದರೆ ಹವಳ ರಿಂಗು, ಹವಳದ ಪೆಂಡೆಂಟು ಇದನ್ನೇನಾದರೂ ಹಾಕ್ಕೊಳ್ಬೋದು.
ಹ್ಞೂ ಹಾಂ
ಇಲ್ವಾ ಅವರು ನಮ್ಮಲ್ಲಿ ಸಿಕ್ಕುವಂತಹ ಬ್ರೇಸ್ಲೆಟು, ಸ್ಟೋನನ್ನು, ಕುಜನ್ಗೆ ಸಂಬಂಧಪಟ್ಟಿರೋ ಒಂದು ಸ್ಟೋನ್ ಕೂಡ ಅವ್ರ ರೂಮಲ್ಲಿ ಇಟ್ಕೊಂಡ್ರೆ ಅದು ಕೂಡ ತುಂಬ ಪಾಸಿಟಿವ್ ಆಗುತ್ತೆ. ಮತ್ತು ನೋಡಿ, ಶುಕ್ರ ಇವ್ರಿಗೆ ಲಗ್ನದಲ್ಲಿ ಶುಕ್ರ ಇರೋದ್ರಿಂದ ಒಂದು ಶುಕ್ರನಿಗೆ ಸಂಬಂಧಪಟ್ಟಿರೋ ಪಟ್ಟಿರುವಂತಹ ಒಂದು ಬ್ರೇಸ್ಲೆಟ್ನ ಕೈಗೆ ಹಾಕೊಳ್ಳೋಕೆ ಹೇಳಿ, ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟು, ನೇಮು ಫೇಮು ಎಲ್ಲ ಬರುತ್ತೆ.
ಹಾಂ, ಮೇಡಮ್.
ಧನ್ಯವಾದ madam.
Okay, thank you Bhama ಅವರೇ ಕರೆ ಮಾಡಿದ್ದಕ್ಕಾಗಿ. ಎಸ್ ಮ್ಯಾಮ್, ನಾನು ಆಗಲೇ ಕೇಳ್ತಾ ಇದ್ದೆ ಇವತ್ತಿನ ದಿನ ಯಾರಿಗೆ ಶುಭ ಯಾರಿಗೆ ಅಶುಭ ಅಂತೇಳಿ.
ನೋಡಿ, ಇವತ್ತು ಬಂದು ಇಪ್ಪತ್ನಾಲ್ಕನೇ ತಾರೀಕಾಗಿರುತ್ತೆ.
ಹ್ಞೂ
ನಾನು ಆಲ್ರೆಡಿ ಹೇಳ್ತಾ ಬಂದಿದ್ದೆ, ಮುಂದಿನ ವರ್ಷ ಈ ತಿಂಗಳು ತುಂಬ ಡೇಂಜರ್ ತಿಂಗಳು ಅಂತ ಹೇಳ್ತಾ ಬಂದಿದ್ದೆ. ಅದರಲ್ಲೂ ನೋಡಿ, ಲಾಸ್ಟ್ ವೀಕು ಎಂಟು ಒಂಬತ್ತು ಹತ್ತು ಸತತವಾಗಿ ನಮಗೆ ಎಲ್ಲ ಕೆಟ್ಟದ್ದೇ ನಡೆದಿದೆ.
ಹೌದು
ಅದೇ ರೀತಿ ಈ ವಾರದಲ್ಲಿ ಅದೇ ರೀತಿ ಹೇಳ್ಕೊಂಡು ಬಂದೆ, ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೆರಡು ಆಗಿರ್ಬೋದು. ಈ ಡೇಟ್ಗಳಲ್ಲೂ ತುಂಬ ನಾವು ತುಂಬ ಕೆಟ್ಟ ಒಂದು ಫಲಗಳನ್ನ ನೋಡ್ತೀವಿ ಅಂತ. ಅದೇ ರೀತಿ ಮೊನ್ನೆ ಇಪ್ಪತ್ತೆರಡು ಇಪ್ಪತ್ತೊಂದಕ್ಕೆಲ್ಲ ಒಂದು ಫ್ಲೈಟ್ ಆಕ್ಸಿಡೆಂಟ್ ಆಗಿ ಅದರಲ್ಲಿ ಒಬ್ಬ ಭಾರತೀಯ ಪೈಲಟ್ ಒಬ್ಬರು ಮೃತ ಹೊಂದಿದ್ದಾರೆ.
ಹೌದು
ಸೊ ಇದೆಲ್ಲ ಕೆಲವೊಂದು ತುಂಬ ಬಿಗ್ ಬಿಗ್ ನ್ಯೂಸ್ಗಳಾಗ್ತವೆ. ಅದೇ ರೀತಿ ಮುಂದಿನ ವಾರ ಅಂದರೆ ಈ ವೀಕಲ್ಲಿ ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ತುಂಬ ಕೇರ್ಫುಲ್ ಆಗಿರಬೇಕಾಗುತ್ತೆ. ಅದರಲ್ಲೂ ಇಪ್ಪತ್ತೊಂಬತ್ತನೇ ತಾರೀಕು ಈ ವರ್ಷದ ತುಂಬ ಡೇಂಜರ್ ಡೇಟು, ಈ ವರ್ಷದ ತುಂಬ ಡೇಂಜರ್ ತಿಂಗಳು ಕೂಡ ಇದಾಗಿರುತ್ತೆ. ಸೊ ಈ ತಿಂಗಳು ಈ ಡೇಂಜರ್ ಡೇಟ್ಗೆ ಈ ದಿನ ಹುಷಾರಾಗಿರಿ ಅಂತ ಹೇಳ್ತೀನಿ. ಇಪ್ಪತ್ನಾಲ್ಕು ಅಂತ ಬಂದಾಗ ನಾನು ಈ ಡೇಟ್ಗೆ ಹೇಳಿದೆ ಈ ವಾರದಲ್ಲಿ ಹೇಗಿರಬೇಕು ಅಂತ.
ಹ್ಞೂ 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 ಓಕೆ ಎಸ್ ಮ್ಯಾಮ್, ಏನು ಕಾಲ್ ಇದೆ ತಗೊಳ್ಳೋಣ.
ತಗೊಳ್ಳಿ, ಕಾಲ್ ಇದ್ದರೆ ತಗೊಳ್ಳಿ.
ಹಲೋ ಹಲೋ ನಮಸ್ತೆ ಮ್ಯಾಮ್, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಹಲೋ ಹಲೋ ಮ್ಯಾಮ್ ಬೆಂಗಳೂರಿಂದ.
ನಿಮ್ಮ ಹೆಸರು?
ಸವಿತಾ ಅಂತ ಮ್ಯಾಮ್.
ಯಾರ ಬಗ್ಗೆ ಕೇಳಬೇಕಾಗಿತ್ತು ಮ್ಯಾಮ್?
ಮ್ಯಾಮ್ ಹಸ್ಬೆಂಡ್ ಬಗ್ಗೆ ಕೇಳಬೇಕಾಗಿತ್ತು.
ಓಕೆ, ಅವರ ಹೆಸರು?
ಅವ್ರ ಹೆಸರು ಶಶಿಕಾಂತ್ ಅಂತ.
ಶಶಿಕಾಂತ್. ಹುಟ್ಟಿದ ದಿನಾಂಕ?
January fourteen eight nineteen eighty eight ma'am.
Okay,
Fourteenth January
Ma'am
eighteen eight ಅಲ್ಲ?
January fourteen ma'am
ಹ್ಞೂ ಇಯರ್ ಹೇಳಿ.
nineteen eighty eight.
Nineteen.
ಸಮಯ ತಿಳಿಸ್ಕೊಡಿ ಮೇಡಮ್.
ಸಮಯ ಅಷ್ಟು ಗೊತ್ತಿಲ್ಲ ಮ್ಯಾಮ್ ಎಕ್ಸಾಕ್ಟಾಗಿ.
ಓಕೆ ಮೇಡಮ್ ಇದ್ದಾರೆ, ಮಾತಾಡಿ.
ಮೇಡಮ್ ಟೈಮಿಂಗ್ಸ್ ಗೊತ್ತಿಲ್ವಾ? ನಮಸ್ತೆ ಮೇಡಮ್.
ನಮಸ್ತೆ ಮೇಡಮ್.
ಅವ್ರದ್ದು ತುಲಾರಾಶಿ ಸ್ವಾತಿ ನಕ್ಷತ್ರ ಬರುತ್ತಾ?
ಟೈ ಮಿಥುನ ರಾಶಿ ಬರುತ್ತೆ ಮ್ಯಾಮ್.
ಅಲ್ಲ, ನೀವು ಕೊಟ್ಟಿರೋ ಡೇಟ್ಗೆ ಇದೇ ಬರುತ್ತೆ, ಗುರುವಾರ ಹುಟ್ಟಿರ್ತಾರೆ ಅವರು.
ಹಾಂ ಮ್ಯಾಮ್.
ಹದಿನಾಲ್ಕನೇ ತಾರೀಕು ಜನವರಿ ನೈನ್ಟೀನ್ ಏಯ್ಟಿ ಏಯ್ಟ್ ಅಂದರೆ ಗುರುವಾರ ಬರುತ್ತೆ. ಬಟ್ ಟೈಮಿಂಗ್ಸ್ ಅಂತ ಬಂದಾಗ ತುಲಾ ಹಲೋ
ಹಾಂ ಮ್ಯಾಮ್. ಹಲೋ ಮ್ಯಾಮ್.
ಟೈಮಿಂಗ್ಸ್ ಗೊತ್ತಿಲ್ಲ ಅಂತೀರಲ್ಲ ಮೇಡಮ್. ತುಲಾರಾಶಿ ಹಾಂ ನೋಡಿ, ಅವ್ರದ್ದು ಆವಾಗ ಹನ್ನೆರಡುವರೆ ಅಂದಾಜು ಮೇಲೆ ಹನ್ನೆರಡುವರೆ ಹಾಕಿದಾಗ ನಿಮ್ಮ ಪ್ರಕಾರ ತುಲಾರಾಶಿ ವಿಶಾಖ ನಕ್ಷತ್ರ ಬರುತ್ತೆ.
ಹಾಂ, ಟೈಮಿಂಗ್ಸ್ ಗೊತ್ತಿಲ್ಲ ಮೇಡಮ್. Okay ma'am.
ಹಾಂ ಮೇಡಮ್, ಏನು ಪ್ರಶ್ನೆ ನಿಮ್ಮದು?
ಮೇಡಮ್ ಏನಿಲ್ಲ, ಸ ದುಡಿತಾರೆ, ಇಂಜಿನಿಯರ್ ಇದ್ದಾರೆ. ಸಂಬಳ ಬಂದ ತಕ್ಷಣ ಕೈಯಲ್ಲಿ ಇಟ್ಕೊಳ್ಳೋದಿಲ್ಲ ಮ್ಯಾಮ್. ಸೇವಿಂಗ್ಸ್ ಅಂತ ಒಂದು ಸ್ವಲ್ಪನೂ ಇಲ್ಲ. ಯಾಕೆ ಆ ಥರ ಆಗ್ತದೆ? ದುಡ್ಡು ಕೈಯಲ್ಲಿ ನಿಲ್ತಾ ಇಲ್ಲ.
ಏನು ಕೆಲಸ ಮಾಡ್ತಿದ್ದಾರೆ?
ಇಂಜಿನಿಯರ್ ಇದ್ದಾರೆ ಮ್ಯಾಮ್.
ಇಂಜಿನಿಯರು. ನೋಡಿ, ಇವಾಗ ಅವ್ರಿಗೆ ಕೇತು ದಶ ಹತ್ತೊಂಬತ್ತರಿಂದ ಮೂವತ್ತರ ಬುಧ ದಶೆ ನಡೀತಿದೆ ಅವ್ರಿಗೆ.
ಹಾಂ. Okay ma'am.
ಅವರ ಜಾತಕದಲ್ಲಿ ಗುರು ಕೆಟ್ಟಿದ್ದಾರೆ, ರಾಹು ಕೆಟ್ಟಿದ್ದಾರೆ.
Okay.
ನಿಮ್ಮಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ತುಂಬ ತುಂಬ ಕಿತ್ತಾಡ್ತೀರಾ, ತುಂಬ ಜಗಳ ಮಾಡ್ತೀರಾ ಇಬ್ಬರು?
ಹಾಂ, ಸ್ವಲ್ಪ ಸ್ವಲ್ಪ ಆಗಿರೋದು ಇದೆ ಮ್ಯಾಮ್.
ಅಂದರೆ ನಿಮ್ಮ ಮಾತು ಅವ್ರು ಕೇಳಲ್ಲ ಅಂತ ನಿಮ್ಗೆ ಅನ್ನಿಸ್ತಾ ಇರುತ್ತಾ?
ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ ಮ್ಯಾಮ್. ಏನಾಯಿತು?
ನಿಮ್ಮ ಮಾತು ಅವ್ರು ಕೇಳಲ್ಲ ಅಂತ ನಿಮ್ಗೆ ಅನ್ನಿಸ್ತಾ ಇರುತ್ತಾ?
ಹಾಂ, ಅನಿಸುತ್ತೆ ಮ್ಯಾಮ್, ಅನಿಸುತ್ತೆ.
ಮತ್ತು ಏನು ನಿಮ್ಮ ಮನೆಯಿಂದ ಏನಾದರೂ ಸೈಟು ದುಡ್ಡು ಏನಾದರೂ ಬಂದಿದೆಯಾ ಅವ್ರಿಗೆ?
ಸೈಟು ದುಡ್ಡು ಇಲ್ಲ ಮ್ಯಾಮ್. ಸೈಟ್ ತೊಗೊಂಡಿದ್ದಾರೆ.
ನಿಮ್ಮ ಕಡೆಯಿಂದ ಏನು ಲಾಭ ಆಗಿಲ್ವಾ ಮೇಡಮ್? ಸಪ್ ನಿಮ್ಮ ಕಡೆಯಿಂದ ಏನು ಲಾಭ ಆಗಿಲ್ವಾ ಅವ್ರಿಗೆ?
ಏನಾಯಿತು? ಇಲ್ಲ ಇಲ್ಲ ಇಲ್ಲ, ತವ್ರ ಮನೆಯಿಂದ ಏನಿಲ್ಲ ಮ್ಯಾಮ್.
ನೋಡಿ, ನಿಮ್ಮ ಮದುವೆ ಆದಮೇಲೆ ಚೆನ್ನಾಗಾಗಿದ್ದೀರ ಅವರು. ಯಾಕಂದರೆ ಸಪ್ತಮಾಧಿಪತಿ ಶುಕ್ರ ತುಂಬ ಲಾಭಸ್ಥಾನದಲ್ಲಿದ್ದಾರೆ, ಏಳನೇ ಮನೆಯವರು.
ಓಕೆ.
ಹಾಗಾಗಿ ನಿಮ್ಮ ಮದುವೆ ಆದಮೇಲೆ ಚೆನ್ನಾಗಾಗಿದ್ದಾರಾ?
ಹಾಂ, ಹೌದು ಮ್ಯಾಮ್.
ಮಕ್ಕಳು?
ಮಕ್ಕಳು ಇಬ್ಬರು ಜನ ಇದ್ದಾರೆ ಮ್ಯಾಮ್.
ಓಕೆ ಓಕೆ ಮೇಡಮ್, ಅವರು ಅವರ ಇದರಲ್ಲಿ ದುಡ್ಡು ನಿಲ್ತಾ ಇಲ್ಲ ಅಂತಂದರೆ ಎಲ್ಲೋ ಒಂದು ಕಡೆ ಅವರು ಎಲ್ಲೋ ಲೋನು ಸಾಲ ಮಾಡ್ಕೊಂಡಿದ್ದಾರಾ? ಮನೆ ಕಟ್ಟಿದ್ದೀರಾ ಮೇಡಮ್? ಸ್ವಂತ ಮನೆ,
ಸ್ವಂತ ಮನೆಯೂ ಇದೆ, ಸೈಟು ಇದೆ ಮ್ಯಾಮ್.
ಸೈಟ್ ಇದೆಯಾ? ನೋಡಿ, ನಿಮ್ಮ ಅವರ ಜಾತಕದಲ್ಲಿ ಕುಜಾನು ಕೆಟ್ಟಿದ್ದಾನೆ, ಕುಜಾನು ಕೆಟ್ಟಿದ್ದಾನೆ ಅವ್ರ ಜಾತಕದಲ್ಲಿ.
ಹಾಂ, ಸೈಟ್ ಇದೆ ಮ್ಯಾಮ್.
ಮತ್ತು ಮುಖ್ಯವಾಗಿ ಏನಪ್ಪ ಅಂತಂದರೆ ಅವ್ರ ಜಾತಕದಲ್ಲಿ ದುಡ್ಡು ನಿಲ್ಲಲ್ಲ ಅನ್ನೋದಕ್ಕೆ ಅವರ ಅವರ ಜಾತಕದಲ್ಲಿ ಗುರು ಕೆಟ್ಟಿದ್ದಾನೆ, ಗುರು ಮತ್ತು ರಾಹು ಕೆಟ್ಟಿದ್ದಾರೆ.
ಓಕೆ.
ಗುರು ಕೆಟ್ಟಿದ್ದಾನೆ ಅಂದರೆ ಅವನು ಸ್ವಂತ ಮನೇಲಿ ಇದ್ಕೊಂಡು ಕೆಟ್ಟಿದ್ದಾನೆ. ಎಜುಕೇಷನ್ ಕೊಟ್ಟಿರ್ತಾರೆ ಅಷ್ಟೇ, ತುಂಬ ಚೆನ್ನಾಗಿ ಓದಿರ್ತಾರೆ ಅವರು, ಆದರೆ ದುಡ್ಡು ಸಂಪಾದನೆ ಮಾಡೋಕ್ಕಾಗಲ್ಲ. ದುಡ್ಡು ಸಂಪಾದನೆ ಮಾಡಿದ್ರು ಕೂಡ ಕೈಯಲ್ಲಿ ನಿಲ್ಲಲ್ಲ ಅವ್ರಿಗೆ.
ನಿಲ್ತಾ ಇಲ್ಲ, ಹೌದು ಮ್ಯಾಮ್.
ಹಾಂ, ಇವಾಗ ನಡೀತಾ ಇರೋ ದಶೆ ಬಂದು ಇವಾಗ ನಡೀತಾ ಇರೋ ದಶೆ ಓಕೆ. ಯಾಕಂದರೆ ಹತ್ತನೇ ಮನೆ ಕೆಲಸ ಚೆನ್ನಾಗಿ ಬರ್ತಾ ಇದೆಯಾ ಇವಾಗ?
ಓಕೆ.
ಕೆಲಸ ಕಾರ್ಯ ಮಾಡ್ತಾ ಇದ್ದಾರಾ?
ಹಾಂ, ಕೆಲಸ ಮಾಡ್ತಾರೆ ಮ್ಯಾಮ್. ಕೆಲಸದ ಮೇಲೆ ಸ್ವಲ್ಪ ಕಾನ್ಸಂಟ್ರೇಟ್ ಕಡಿಮೆನೇ ಇದೆ ಅವ್ರಿಗೆ.
ಕೆಲಸ ಹಾಂ ಕೆಲಸ ಕಾರ್ಯ ಮಾಡ್ತಿದ್ದಾರೆ.
ಮಾಡ್ತಾರೆ, ಬಟ್ ಕಡಿಮೆ.
ಕೆಲಸ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ, ಮೂವತ್ತಾರವರೆಗೂ ಕೆಲಸ ಬರುತ್ತೆ, ಆದರೆ ದುಡ್ಡು ಉಳಿಸ್ಕೊಳಕ್ಕಾಗ್ತಿಲ್ಲ ಅವ್ರು.
ಹಾಂ.
ನೋಡಿ, ಇವಾಗ ನಡೀತಾರೋ ಟೈಮ್ಗೆ ಒಂದು ಪಚ್ಚೆನ ಹಾಕಿದ್ರೆ ತುಂಬ, ಪಚ್ಚೆ ಹಾಕಿದಾರ? ಗ್ರೀನು ಸ್ಟೋನ್ದು ಏನಾದರೂ ರಿಂಗೋ ಬ್ರೇಸ್ಲೆಟೋ ಹಾಕಿದಾರ ಅವರು?
ಏನಿಲ್ಲ ಮ್ಯಾಮ್.
ಗ್ರೀನು ಪಚ್ಚೆ ಉಂಗುರ ಹಾಕಿದಾರ ಮೇಡಮ್?
ಇಲ್ಲ ಮ್ಯಾಮ್, ಇಲ್ಲ ಮ್ಯಾಮ್.
ನೋಡಿ ಮೇಡಮ್, ಅವ್ರಿಗೆ ಇವಾಗ ಪಚ್ಚೆ ಅಂದರೆ ಒಂದು ಗ್ರೀನ್ ಕಲರ್ ಬುಧನಿಗೆ ಸಂಬಂಧಪಟ್ಟಿರುವಂತಹ ಒಂದು ಸ್ಟೋನ್ ಬೇಕು ಅವ್ರಿಗೆ, ಆಯಿತಾ?
Okay ma'am.
ಯಾಕಂದರೆ ಅವರ ಒಂದು ದುಡ್ಡು ಕಾಸು ನಿಲ್ಲಬೇಕು ಅಂತ ಅಂದರೆ ಅವರು ಬುಧನ ಆಕ್ಟಿವೇಟ್ ಮಾಡ್ಕೊಳ್ಬೇಕು. ಅವ್ರಿಗೆ ನಡೀತಾ ಇರೋದು ಬುಧ ದಶೆ ಹತ್ತೊಂಬತ್ತರಿಂದ ಮೂವತ್ತಾರವರೆಗೂ. ಸೊ ಹತ್ತೊಂಬತ್ತರಿಂದ ಮೂವತ್ತಾರವರೆಗೂ ಅವ್ರಿಗೆ ತುಂಬ ಟೈಮ್ ಚೆನ್ನಾಗಿದೆ.
Okay ma'am.
ಯಾಕಂದರೆ ಈ ಗ್ರಹ ಬಂದು ಒಳ್ಳೆ ಜಾಗದಲ್ಲಿದ್ದಾನೆ. ಹಾಗಾಗಿ ನಿಮ್ಗೆ ಯಾವುದಾದ್ರೂ ಹಳೆ ಆಸ್ತಿ ಯಾವುದಾದ್ರೂ ಸಿಗೋದಿದ್ರೆ ಸಿಗುತ್ತೆ ಅಂತ ಹೇಳುತ್ತೆ ಅವ್ರ ಜಾತಕದಲ್ಲಿ.
Okay.
ಅವರ ತಂದೆದೋ ತಾತಂದೋ ಯಾವುದಾದ್ರೂ ಇದೆ ಅದು ಬರುತ್ತೆ, ಆದರೆ ಸ್ವಲ್ಪ ಅದು ಲಿಟಿಕೇಷನಲ್ಲಿ ಇರುತ್ತೆ ಅಂತ ಹೇಳುತ್ತೆ.
Okay
ಅಂದರೆ ಈಸಿಯಾಗಿ ನಿಮ್ಮ ಕೈ ಸಿಕ್ಕಲ್ಲ, ಅದಕ್ಕೆ ಸ್ವಲ್ಪ ಓಡಾಡಬೇಕು.
okay. ಹಾಂ.
ಅವ್ರಿಗೆ ಒಂದು ಗ್ರೀನು ಪಚ್ಚೆನ ಹಾಕೊಳಕ್ಕೆ ಹೇಳಿ ಒಂದು ಕಿರುಬೆರಳಿಗೆ, ಇಲ್ವಾ ಬುಧನಿಗೆ ಸಂಬಂಧಪಟ್ಟಿರೋಂತಹ ಒಂದು ಬ್ರೇಸ್ಲೆಟು ನಮ್ಮಲ್ಲಿ ಸಿಕ್ಕತ್ತೆ, ಅದು ಬುಧನಿಗೆ ಸಂಬಂಧಪಟ್ಟಿರುವಂತಹ ಪಚ್ಚೆ ಒಂದು ಬ್ರೇಸ್ಲೆಟು ಅಥವಾ ಒಂದು ಪಚ್ಚೆ ಒಂದು ಸ್ಟೋನ್ ನಮ್ಮಲ್ಲಿ ಸಿಕ್ಕುತ್ತೆ.
ಓಕೆ. Okay
ಅದನ್ನು ಅವರು ಬೆಡ್ರೂಮಲ್ಲಿ ಇಟ್ಕೊಂಡ್ರು ಸಾಕು, ತುಂಬ ಚೆನ್ನಾಗಿ ನಿಮ್ಮ ದುಡ್ಡು ಕಾಸು ನಿಲ್ಲುತ್ತೆ. ನಮ್ಮಲ್ಲಿ ಆ ದುಡ್ಡಿಗೋಸ್ಕರನೇ ಒಂದು ಸ್ಟೋನ್ ಸಿಕ್ಕುತ್ತೆ.
okay
ನಮ್ಮ ನಂಬರ್ಗೆ ಕರೆ ಮಾಡಿ, ಸಂಸ್ಥೆ ನಂಬರ್ಗೆ. ನೀವು ನೀವೆಲ್ಲಿದ್ರೂ ನಾವು ಅದನ್ನು ಆನ್ಲೈನ್ ಮುಖಾಂತರ ಕಳಿಸ್ಕೊಡ್ತೀವಿ. ಇದನ್ನು ಮಾಡಿ ಈ ಒಂದು ಮೂವತ್ತಾರು ಬುಧ ದಶೆಯಲ್ಲಿ ಕಂಪ್ಲೀಟ್ ತುಂಬ ಚೆನ್ನಾಗಾಗ್ತಾರೆ.
okay ma'am.
ಅದಾದಮೇಲೆ ಅವ್ರಿಗೆ ಬರೋ ಮೂವತ್ತಾರರ ಮೇಲೆ ಅವ್ರಿಗೆ ಸ್ವಲ್ಪ ಹೆಲ್ತ್ ಅಟ್ಯಾಕ್ ಆಗುತ್ತೆ, ಹೆಲ್ತ್ ಅಪ್ಸೆಟ್ ಆಗುತ್ತೆ ಅಂತ ಹೇಳುತ್ತೆ ಅವ್ರ ಜಾತಕ.
ಓಕೆ ಮ್ಯಾಮ್, ಇನ್ನೊಂದು.
ಹ್ಞೂ ಹೇಳಿ ಹೇಳಿ,
ಹಲೋ ಮ್ಯಾಮ್, ಸ್ವಲ್ಪ ನಾವು ಕಂಪ್ನಿ ಚೇಂಜ್ ಮಾಡಬೇಕು ಅಂತ ಇದ್ವಿ ಈಗ ರೀಸೆಂಟಾಗಿ, ಇವಾಗ ಮಾಡ್ಬೋದಾ ಬೇಡವಾ ಅಂತ ಮ್ಯಾಮ್?
ಏನು ಏನು ಮಾಡಬೇಕಂತ?
ಕಂಪ್ನಿ ಚೇಂಜ್ ಮಾಡ್ಬೇಕು, ಇವಾಗ ಮಾಡ್ತಾ ಇರೋ ಕೆಲಸನ ಬಿಟ್ಟು ಬೇರೆ ಕಂಪ್ನೀಲಿ ಹುಡುಕಬೇಕು ಅಂತ ಕೆಲಸ ನೋಡ್ತಾ ಇದ್ವಿ.
ಕಂಪನಿ ಚೇಂಜ್ ಮಾಡ್ಕೊಳ್ಬೇಕು.
ಹೌದಾ? ಇಲ್ಲ, ಅವ್ರಿಗೆ ಇವತ್ತು ಇವಾಗ ಈ ನಡೀತಾ ಇರೋ ಟೈಮ್ಗೆ ಅಲ್ಲೇ ಪ್ರಮೋಷನ್ ಸಿಕ್ಕತ್ತೆ ಕೆಲಸದ.
ಚೇಂಜ್ ಮಾಡೋಣ ಬೇಡವಾ? ಇದೇ ಕೆಲಸದಲ್ಲಿ ಪ್ರಮೋಷನ್ ಸಿಗುತ್ತಾ ಮ್ಯಾಮ್?
ಹೌದು ಹೌದು, ಇದೇ ಕಂಪ್ನಿಯಲ್ಲೇ ಪ್ರಮೋಷನ್ ಸಿಕ್ಕತ್ತೆ, ಒಳ್ಳೆ ಹೆಸರು ಬರುತ್ತೆ. ಟೈಮ್ ತುಂಬ ಚೆನ್ನಾಗಿದೆ ಅವ್ರಿಗೆ, time ಚೆನ್ನಾಗಿದೆ.
Okay
ಹಾಗಾಗಿ ಇದು ಬಿಟ್ಟು ಆಲ್ಟರ್ನೇಟನ್ನು ಅವ್ರು ಏನಾದರೂ ಕೆಲಸ ಮಾಡ್ಕೊಳ್ಬೋದು, ಓನಾಗಿ ಬಿಸ್ನೆಸ್ ಮಾಡ್ಬೋದು ಅವರು. ಅವ್ರ ಜಾತಕ ನೋಡಿದಾಗ, ಅವ್ರ ಟೈಮ್ ನೋಡಿದಾಗ ಓನಾಗೂ ಏನಾದರೂ ಬಿಸ್ನೆಸ್ ಮಾಡ್ಬೋದು.
okay
ಹೇಳದ್ನಲ್ಲ, ಬುಧನ್ನ ಆಕ್ಟಿವೇಟ್ ಮಾಡ್ಕೊಳ್ಬೇಕು, ಪಚ್ಚನ ಅತಿ ಹೆಚ್ಚು ಯೂಸ್ ಮಾಡಬೇಕು, ಗ್ರೀನ್ ಬಟ್ಟೆ ಯೂಸ್ ಮಾಡಬೇಕು, ಹೆಸರು ಕಾಳು ಅತಿ ಹೆಚ್ಚು ದಾನ ಕೊಡೋದು, ಮತ್ತು ನೀವೇ ತಿನ್ನೋದು, ಮನೇಲಿ ಹೆಸರು ಕಾಳು ಸ್ಟಾಕ್ ಇಡೋದು, ಇದನ್ನೆಲ್ಲ ಮಾಡಿ. ಗ್ರೀನ್ ಪಾಟ್ಸ್ ನಿಮ್ಮ ಮನೆ ಒಳಗಡೆ ಎಲ್ಲ ಸ್ವಲ್ಪ ಬಳ್ಳಿ ಗಿಡಗಳನ್ನ ಬೆಳೆಸಿ.
okay ma'am.
ಈ ಈ ಈ ಟೈಮ್ಗೆ ಅವ್ರಿಗೆ ತುಂಬ ಚೆನ್ನಾಗಿ ಪಾಸಿಟಿವ್ ಆಗುತ್ತೆ.
Okay ma'am. Okay ma'am.
ಹಾಗಾಗಿ ನಮ್ಮ ನಂಬರ್ ಕರೆ ಮಾಡಿ, ಒಂದು ಗ್ರೀನ್ ಕಲರ್ ಸ್ಟೋನ್ ಕೊಡ್ತೀವಿ, ಅದನ್ನು ಅವ್ರು ನಿಮ್ಮ ಬೆಡ್ರೂಮಲ್ಲಿ ಇಟ್ಕೊಳ್ಳಿ. ಅವರ ಬೆಡ್ರೂಮಲ್ಲಿ ಅವ್ರು ಎಲ್ಲಿ ಮಲಗ್ತಾರೋ ಅಲ್ಲಿ ಇಟ್ಕೊಳ್ಳಿ. ಅದು ಹೇಳಿದ್ನಲ್ಲ, ಅದೃಷ್ಟಕ್ಕೆ ಇನ್ನೂ ನಿಮಗೆ ಸಾಥ್ ಕೊಡ್ತಾ ಹೋಗುತ್ತೆ. ನೀವೇನು ದುಡ್ಡು ಉಳಿತಿಲ್ಲ, ದುಡ್ಡು ಖರ್ಚಾಗ್ತಿದೆ ಅಂತ ಹೇಳ್ತಿದ್ದೀರೋ ಅದೆಲ್ಲನೂ ಕೆಲಸ ಜಾಸ್ತಿ ಜಾಸ್ತಿ ಬರುತ್ತೆ, ಕೆಲಸ ಚೆನ್ನಾಗಿ ಮಾಡ್ತಾರೆ, ಮತ್ತು ಪ್ರಮೋಷನ್ ಕೊಡೋದು, ಮತ್ತು ದುಡ್ಡು ಉಳಿಯೋದು, ಇವೆಲ್ಲವೂ ಆಗತ್ತೆ. ಓಕೆ ಮೇಡಮ್, ಧನ್ಯವಾದ.
ಎಸ್, ಓಕೆ, ಧನ್ಯವಾದ ಕರೆ ಮಾಡಿದ್ದಕ್ಕಾಗಿ. ಎಸ್ ವೀಕ್ಷಕರೇ, ನೀವು ಕೂಡ ಅನೇಕ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಇದೇ ರೀತಿ ಹಣಕಾಸಿನ ಸಮಸ್ಯೆ, ಆರೋಗ್ಯ, ಮಕ್ಕಳ ವಿದ್ಯಾಭ್ಯಾಸ, ಇನ್ನೂ ಅನೇಕ ಸಮಸ್ಯೆಗಳಿಂದ ನೀವು ಕೂಡ ಬಳಲ್ತಾ ಇದ್ರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತಹ ನಮ್ಮ ನಂಬರ್ಗೆ ಕರೆ ಮಾಡಿ ಮೀತಾ ಮೇಡಮ್ ಅವರ ಹತ್ರ ನೀವು ಕೂಡ ಪರಿಹಾರವನ್ನ ಕಂಡುಕೊಳ್ಬಹುದು. ಎಸ್ ಮ್ಯಾಮ್, ನಾವು ಆಗ್ಲೇ ಮಾತನಾಡ್ತಾ ಇದ್ವಿ ಯಾರಿಗೆ ಅಶುಭ ಯಾರಿಗೆ ಶುಭ ಅಂತ ಹೇಳಿ.
ಈ ನೋಡಿ, ಇವತ್ತು ಇಪ್ಪತ್ನಾಲ್ಕು ಅಂತ ಬಂದಾಗ ಇವತ್ತಿನ ಡೇಟು ಇವತ್ತು, ಯಾಕಂದರೆ ಇಪ್ಪತ್ನಾಲ್ಕು ಅಂದರೆ ತುಂಬ ಒಳ್ಳೆ ನಂಬರು ಅಂತ ನಾವು ಹೇಳ್ತೀವಿ.
ಹ್ಮ್
ಎರಡು ಅಂತ ಅಂದರೆ ಚಂದ್ರ, ನಾಲ್ಕು ಅಂದರೆ ರಾಹು. ಈ ಚಂದ್ರ ಮತ್ತು ರಾಹು ಸೇರಿದಾಗ ತುಂಬ ಟ್ಯಾಲೆಂಟು, ತುಂಬ ದುಡ್ಡು ಮಾಡೋದು, ತುಂಬ ಬಿಸ್ನೆಸ್ ಮಾಡೋದು, ಇದೆಲ್ಲ ಕೂಡ ಇಪ್ಪತ್ನಾಲ್ಕನೇ ತಾರೀಕಲ್ಲಿ ಹುಟ್ಟಿರೋರಿಗೆ ತುಂಬ ಇರುತ್ತೆ.
ಹ್ಮ್
ಸೊ ಇವತ್ತು ಇಪ್ಪತ್ನಾಲ್ಕನೇ ತಾರೀಕಲ್ಲಿ ಹುಟ್ಟಿರೋರಿಗೆ ಯಾವ ಡೇಟು ತುಂಬ ಶುಭ ಅಂತಂದರೆ ನೋಡಿ, ಒಂದು ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು ಈ ಡೇಟಲ್ಲಿ ಹುಟ್ಟಿರೋರಿಗೆ ಸ್ವಲ್ಪ, ಯಾಕಂದರೆ ಅವ್ರಿಗೆ ಫಿಫ್ಟಿ ಫಿಫ್ಟಿ ಪರ್ಸೆಂಟು ರಿಸಲ್ಟ್ ಇರುತ್ತೆ ಅಂತ ಏನೂ ಚೆನ್ನಾಗಿರೋದಿಲ್ಲ ಇವತ್ತು.
ಹ್ಮ್ ಓಕೆ
ಯಾಕಂದರೆ ಒಂದು ಆಮೇಲೆ ಮತ್ತು ಆರೆಂಜ್ ಕಲರ್ ಅನ್ನೋದು ಇವತ್ತು ಸ್ವಲ್ಪ ಡೇಂಜರಸ್ ಆಗಿರುತ್ತೆ. ಆರೆಂಜ್ ಕಲರ್ನ ಫುಲ್ಲು ಅವರು ಅವಾಯ್ಡ್ ಮಾಡಬೇಕಾಗತ್ತೆ.
ಹ್ಮ್
ಅದೇ ರೀತಿ ಎರಡು ಅನ್ನೋದು ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತನೇ ತಾರೀಕು ಯಾರೆಲ್ಲ ಹುಟ್ಟಿರ್ತಾರೆ ಅವ್ರಿಗೆ ಇವತ್ತು ಓಕೆ, ಫಿಫ್ಟಿ ಪರ್ಸೆಂಟ್ ಏನು ಹಂಡ್ರೆಡ್ ಪರ್ಸೆಂಟೇ ರಿಸಲ್ಟ್ ಕೊಡುತ್ತೆ. ಈ ಡೇಟಲ್ಲಿ ಹುಟ್ಟಿರೋರು ಇವತ್ತು ಬಿಳಿ ಬಣ್ಣವನ್ನು ಯೂಸ್ ಮಾಡ್ಬೋದು ಮತ್ತು ನೀಲಿ ಬಣ್ಣವನ್ನು ಯೂಸ್ ಮಾಡಿದ್ರೆ ತುಂಬ ಪಾಸಿಟಿವ್ ಇರುತ್ತೆ. ಅದೇ ರೀತಿ ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು ಈ ಡೇಟಲ್ಲಿ ಯಾರೆಲ್ಲ ಹುಟ್ಟಿರ್ತೀರಾ ಅವ್ರಿಗೆ ಇವತ್ತಿನ ದಿನ ತುಂಬ ಬ್ಯಾಡ್ ಲಕ್ ಅಂತ ಹೇಳ್ಬೋದು, ಬ್ಯಾಡ್ ಡೇ ಅಂತ ಹೇಳ್ಬೋದು.
ಓಕೆ.
ಇವತ್ತು ಯಾವುದೇ ಕೆಲಸ ಕಾರ್ಯಗಳನ್ನ ಇವರು ಮಾಡದೇ ಇದ್ದರೆ ತುಂಬ ಒಳ್ಳೆಯದಾಗತ್ತೆ. ಅದೇ ರೀತಿ ನೋಡಿ ನಾಲ್ಕು ಹದಿಮೂರು ಇಪ್ಪತ್ತೆರಡು ಮೂವತ್ತೊಂದು ಈ ಡೇಟಲ್ಲಿ ಹುಟ್ಟಿರೋರಿಗೆ ಇವತ್ತು ತುಂಬ ಪಾಸಿಟಿವ್ ಡೇಟು.
ಹ್ಮ್.
ಇವತ್ತು ಎಂಥ ಕೆಲಸ ಮಾಡಿದ್ರು ಕೂಡ ಇವರಿಗೆ ಒಳ್ಳೇದಾಗುತ್ತೆ. ಏನಾದರೂ ತಗೊಳ್ಳೋದು, ಏನಾದರೂ ಮೀಟಿಂಗ್ ಮಾಡೋದು, ಇವೆಲ್ಲವೂ ಕೂಡ ನಾಲ್ಕು ಹದಿಮೂರು ಇಪ್ಪತ್ತೆರಡು ಮೂವತ್ತೊಂದನೇ ತಾರೀಕು ಹುಟ್ಟಿರೋರು ಮಾಡ್ಕೊಳ್ಬೋದು.